ಹಾಗೂ ಇಂದಿನ ಈ ಒಂದು ಸಮಾರಂಭದಲ್ಲಿ ಸೇರಿರುವ ಎಲ್ಲ ಗ್ರಾಮಸ್ಥರಿಗೆ ಶುಭೋದಯವನ್ನ ಹೇಳುತ್ತಾ, ಈ ಅರಿವು ಭಾರತದ ಕಾರ್ಯಕ್ರಮದ ಬಗ್ಗೆ ನಾವು ಹೇಳೋದ್ಕಿಂತ ಮಾಡ್ತಿರೋದನ್ನೇ ನಿಮ್ಗೆ ಒಂದು ಗೊತ್ತಾಗುತ್ತೆ ಅದ್ರ ಇಂಪಾರ್ಟೆನ್ಸ್. ಎಲ್ಲರೂ ಮಾತಾಡ್ತೀವಿ, ಮಾತಾಡೋದು ನಾನು ಈ ಮಾತನ್ನ ಎಲ್ಲ ಪ್ರತಿ ಮೀಟಿಂಗಲ್ಲೂ ಆಲ್ಮೋಸ್ಟ್ ಹೇಳಿದ್ದೀನಿ. ಮಾತು ತುಂಬಾ ಸುಲಭ, ಆದ್ರೆ ನಾವು ಅದನ್ನ ನಡ್ಕೊಳ್ಳೋದಿದೆಯಲ್ಲ, ಅದು it is not a easy thing. ತುಂಬಾ ಕಷ್ಟ ಅದು. ಒಂದು ಸರ್ತಿ ನಡ್ಕೋಬಹುದು, ಆದ್ರೆ ಸುಮಾರು ಒಂದು ಹನ್ನೊಂದು ವರ್ಷದಿಂದ ಸತತವಾಗಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಂಡ್ ಬರ್ತಿರುವ ನಮ್ಮ ಅರಿವು ಭಾರತ ಟೀಮ್ ಇದ್ಯಾವುದೇ ಅಲ್ಲ, ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವಾಗ ಜಸ್ಟ್ ನಮ್ಮ ಡಿ ಸಿ ಸಾಹೇಬರು ಒಂದು ಒಳ್ಳೆ ಮಾತನ್ನ ಹೇಳಿದ್ರು, ತೂಕ ಇದೆ ಅಂತ ಅಂದ್ರು. ಪುಸ್ತಕನ ಸರ್ ಅಂತ ಅಂದೆ. ಇಲ್ಲ, ನೀವು ಮಾಡ್ತಿರೋ ಚಳುವಳಿ ಅಂತ ಅಂದ್ರು. ತೂಕದ ಚಳುವಳಿ ಇದು ಕೇವಲ ಎಂತ ನೋಡ್ ಕವಿಗಳು ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ. ಅದು ನಾವು ತೂಕ ಪುಸ್ತಕದ ಬಗ್ಗೆ ಮಾತಾಡ್ತಿದ್ರೆ ಸಾಹೇಬರು ಅದ್ರ ಮೇಲೆ ಹೋಗಿ ಅವರು ಚಳುವಳಿ ಬಗ್ಗೆ ಮಾತಾಡಿದ್ರು. ಅಷ್ಟು ತೂಕದ ಚಳುವಳಿ. ಯಾಕಂದ್ರೆ ಇದನ್ನ ಸತತವಾಗಿ ಎಲ್ಲಾ ನಮ್ಮ ಹಳ್ಳಿಗಳಲ್ಲೂ ಹೋಗಿ ಮಾಡ್ತಾ ಇರೋದು ಅಂಡ್ ಇದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಾ ಇರೋದು, ಅದೇ ನಮಗೆ ಒಂದು it it shows the success of this program. Waiting list ಅಂತ ಹೇಳ್ತಾ ಇದ್ದಾರೆ. ನಾವು ವೇಟಿಂಗ್ ಲಿಸ್ಟ್ ಬೇರೆ ಯಾವ್ಯಾವ್ದಕ್ಕೋ ಕೇಳಿದ್ವಿ, ಇದಕ್ಕೆ ಕೇಳಿ ಖುಷಿ ಪಟ್ಟಷ್ಟು ನಾನು ಬೇರೆ ಯಾವ ವೇಟಿಂಗ್ ಲಿಸ್ಟ್ಗೂ ನನಗೆ ಖುಷಿ ಬಂದಿಲ್ಲ. ಸೊ ನೀವು ಮಾಡ್ತಾ ಇರೋ ಈ ಅದ್ಭುತವಾದ ಕೆಲಸವನ್ನ ಮುಂದುವರಿಸಿ. ಹಾಗೆ ನನಗೆ ಈ ಯಾವಾಗ ಗೃಹ ಪ್ರವೇಶದ ಬಗ್ಗೆ ಒಂದು ಈ ಕಾರ್ಯಕ್ರಮದ ಬಗ್ಗೆ ನಮಗೆ ಗೊತ್ತಾಯ್ತು. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೂ ನಾವು ಮನೆ ಮನೆ ಪೊಲೀಸ್ ಅಂತ ಒಂದು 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 ಕಾರ್ಯಕ್ರಮವನ್ನ ಮಾಡ್ತೀವಿ. ಅಲ್ಲೂ ಇದೇ ಆಶಯ ಇರೋದು. ಆಶಯ ಏನು, ಮನೆ ಮನೆಗೆ ಹೋಗಿ ಪೊಲೀಸರೇ ಹೋಗಿ ಅಲ್ಲಿ ಅವ್ರಿಗೆ ಧೈರ್ಯ ತುಂಬೋದು ಅಂತ. ಅಲ್ಲಿ ಅವ್ರಿಗೇನಾದ್ರು ತೊಂದರೆಗಳಿದ್ರೆ, ಅವ್ರಿಗೇನಾದ್ರೂ ಜಗಳಗಳಿದ್ರೆ ಅವನ್ನ ಯಾವ ರೀತಿ ನಾವು ಸರಿ ಮಾಡ್ಬೋದು, ಊರ ಮುಖಂಡರನ್ನ ಇಟ್ಕೊಂಡು ಅಥವಾ ಏನೋ ಒಂದು ಸಣ್ಣ ಪುಟ್ಟ ವಿಚಾರದಲ್ಲಿ ಇದನ್ನೆಲ್ಲ ಹೇಗೆ ಬಗೆಹರಿಸ್ಬೋದು ಅನ್ನೋದನ್ನ ನಾವು ಮನೆ ಮನೆಗೆ ಹೋಗ್ಬಿಟ್ಟು ಮಾಡ್ತಾ ಇದ್ದೀವಿ. ಸೊ ಈ ಮನೆ ಮನೆಗೆ ಪೊಲೀಸು ಮತ್ತೆ ನಮ್ಮ ಈ ಅರಿವು ಭಾರತ ಮಾಡುವ ಒಂದು ಗೃಹ ಪ್ರವೇಶಕ್ಕೆ ನನಗೆಲ್ಲೋ ಒಂದು ಲಿಂಕ್ ಅನ್ನ ಕಾಣಿಸ್ತು ಇವತ್ತು. ಅದಕ್ಕೋಸ್ಕರ ನಾವು ಏನು ಈ ಅರಿವು ಭಾರತ ನಮಗೆ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ. ನಮ್ಮ ಏನು ಪೊಲೀಸಲ್ಲಾಗಿರ್ಬೋದು, ಒಂದು ಸಮಾಜದಲ್ಲಾಗಿರ್ಬೋದು, it has become a very very important part which cannot be disposed. So ಈ ಒಂದು ಕಾರ್ಯಕ್ರಮವನ್ನ ಇದೇ ರೀತಿ ನೀವು ಬೆಳೆಸ್ಕೊಂಡು ಹೋಗಿ, ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಸದಾ ನಿಂತಿರ್ತೀವಿ. ಕೆಲವೊಮ್ಮೆ ನಾವು ಬರಲಿಕ್ಕೆ ಆಗಿರ್ಬೋದು, ಯಾಕಂದ್ರೆ ನಮ್ಗೆ ಇಲ್ಲ ನಾವು ಬೆಂಗಳೂರಲ್ಲಿ ಯಾವುದೋ ಮೀಟಿಂಗ್ ಇರುತ್ತೆ, ಇಲ್ಲ ನಾವು ರಜೆಯಲ್ಲಿ ಇರ್ತೀವಿ. ಬಟ್ ಆ ದಿನ ನಾನು ಯಾವಾಗಲೂ ಫೋನ್ ಮಾಡಿ ಹೇಳ್ತೀನಿ ಶಿವಪ್ಪ ಅವ್ರಿಗೆ, ಇದು ನಾನು ನೀವು ಇದೊಂದು ಸರ್ತಿ ನಂಗೆ ಬರೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ. ಆದಷ್ಟು ನಾನು ಆ ಥರ ನಡ್ಕೊಂಡಿದ್ದೀನಿ. ಸೊ ಇದೇ ರೀತಿ ನೀವು ನಮ್ಮನ್ನ ಕರಿತಾ ಇರಿ. ನಾನು ಮೊದಲನೇ ಮೀಟಿಂಗ್ ಅಲ್ಲಿ ಹೇಳ್ದಾಗೆ ನಾವು ಒಬ್ರು ಸೈನಿಕ ಇದರಲ್ಲಿ. I am not, ನಾನಿಲ್ಲಿ ನೀವು ಹೇಳ್ದಂಗೆ I part of the team. I am I don't come here as an S P of a district. ನಾನಿಲ್ಲಿ ಬರೋದು ಅರಿವು ಭಾರತದ ಒಬ್ಬ ಸೈನಿಕನಾಗಿ ಬಂದಿದ್ದೀನಿ ಅಷ್ಟೇ ಹೊರತು, ಇದನ್ನೇ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅದೇ ಒಂದು ಧ್ಯೇಯ ಇಟ್ಕೊಂಡು ಇಲ್ಲಿಗೆ ಬಂದಿರೋದು. ಇದನ್ನ ನೀವು ಇನ್ನೂ ಮುಂದೆ ಒರೆಸಿ, ನಾವು ಎಲ್ಲಿ ಹೋದ್ರು this is a model program which will be replicated wherever I go. ನಾನು ಎಲ್ಲಿ ಹೋದ್ರು ನಾನು ಶಿವಪ್ಪ ಅವ್ರಿಗೆ ಫೋನ್ ಮಾಡಿ, ಶಿವಪ್ಪ ಅವರೇ ನಿಮ್ಮ ಟೀಮ್ನ ಇಲ್ಲಿ ಒಂದು ನಾನು ಸೆಟಪ್ ಮಾಡ್ತೀನಿ, ಇಲ್ಲೂ ನಾವು ಶುರು ಮಾಡೋಣ ಅಂತ ನಾನು ನಿಮ್ಗೆ ಇವಾಗಲೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆ ಒಂದು ಹೆಜ್ಜೆ ತಗೋಬೇಕು. ಹತ್ತು ನಿಮಿಷ ಹತ್ತು ನಿಮಿಷದಲ್ಲಿ ಅವರು ಒಂದು ಇಡೀ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿದ್ರು. ಆದ್ರೆ ಆ ಹತ್ತು ನಿಮಿಷದಲ್ಲಿ ಏನ್ ಮಾಡಿದ್ರು ಅಂತ ಸ್ವಲ್ಪ ನಾವು ಮೆಲ್ಕ್ ಹಾಕ್ಬೇಕಾಗತ್ತೆ. He did not take the decision on his own. ಅವ್ರೊಬ್ಬರೇ ಅವರು ಡಿಸೈಡ್ ಮಾಡ್ಬಿಟ್ಟು ಹ್ಞೂ ನಡಿ ಅಂತ ಹೇಳಲಿಲ್ಲ ಅವರು. ಅವ್ರು ಎಲ್ಲರ ಜೊತೆನೂ ಮಾತಾಡಿ, ಅವರ ಅಣ್ಣ ತಮ್ಮಂದರಾಗಿರ್ಬೋದು, ಅವರ ಹೆಂಡತಿಯರಾಗಿರ್ಬೋದು, ಅವರ ಅಕ್ಕ ತಂಗಿಯರಾಗಿರ್ಬೋದು, ಎಲ್ಲರ ಹತ್ರ ಮಾತಾಡಿ ನಂತರ ಅವರು ಈ ಡಿಸಿಷನ್ ಅನ್ನ ತಗೊಂಡ್ರು. ಹತ್ತು ನಿಮಿಷದಲ್ಲಿ ನಾವು ನಮ್ಮ ಸಂಬಂಧಿಕರನ್ನ ಕನ್ವಿನ್ಸ್ ಮಾಡ್ಬೋದು ಅಂದ್ರೆ, ಅವ್ರು ಹೇಳ್ದಂಗೆ ಒಂದು ತಿಂಗಳಲ್ಲಿ ನಾವು ಒಂದು ಗ್ರಾಮದವರೆಲ್ಲರನ್ನೂ ನಾವು ಕನ್ವಿನ್ಸ್ ಮಾಡ್ಬೋದು, ಒಂದು ವರ್ಷದಲ್ಲಿ ನಾವು ಇಡೀ ಜಿಲ್ಲೆಯವ್ರನ್ನ ಎಲ್ಲರನ್ನೂ ಕನ್ವಿನ್ಸ್ ಮಾಡ್ಬೋದು. ಏನಿಲ್ಲ, ನಾವು ಆ ಒಂದು ಹೆಜ್ಜೆಯನ್ನ ಮುಂದೆ ಇಡ್ಬೇಕಷ್ಟೆ. ಸೊ ಈ ಎಕ್ಸಾಂಪಲ್ ನಮ್ಗೆಲ್ಲರಿಗೂ ಒಂದು ಮಾದರಿ ಆಗಿದೆ ಅಂತ ಹೇಳ್ತಾ, ಈ ದಿನ ನಮ್ಮನ್ನೆಲ್ಲ ಇಲ್ಲಿ ಪ್ರೀತಿಯಿಂದ ಬರ್ಮಾಡಿಕೊಂಡು ನಮಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನೀವು ಕೊಟ್ಟಿರುವ ಅವಕಾಶಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.